ಚಂದಾವರದ ಸಂಕ್ಷಿಪ್ತ ಇತಿಹಾಸ. ಚಂದಾವರವು ಉ ಕ ಜಿಲ್ಲೆಯ ಹೊನ್ನಾವರ ತಾಲೂಕಾ ಕೇಂದ್ರದಿಂದ ಉತ್ತರಕ್ಕೆ ಹದಿನೆಂಟು ಕಿ ಮೀ ಮತ್ತು ಕುಮಟಾದಿಂದ ಎಂಟು ಕಿ ಮೀ ಪೂರ್ವಕ್ಕೆ ಇರುವ ಒಂದು ಪ್ರಾಚೀನ ಐತಿಹಾಸಿಕ ಅವಶೇಷಗಳಿಂದ ಕೂಡಿದ ಗ್ರಾಮವಾಗಿದೆ. ಮೊದಲು ಬನವಾಸಿ ಕದಂಬರು ಹಾಗೂ ನಂತರ ಗೋವಾ ಕದಂಬರ ಸಾಮಂತರು ಇಲ್ಲಿ ಅನೇಕ ಶತಮಾನಗಳವರೆಗೆ ಆಳ್ವಿಕೆ ನಡೆಸಿದರು. ಕ್ರಿಸ್ತ ಶಕ ಸಾವಿರದ ಅರವತ್ನಾಲ್ಕರಲ್ಲಿ ಕಾಮದೇವನು ಚಂದಾವರವನ್ನು ಚಂದ್ರಿಕಾಪುರ ಎಂಬ ಹೆಸರಿನಲ್ಲಿ ಕೋಟೆಯನ್ನು ನಿರ್ಮಿಸಿಕೊಂಡು ರಾಜ್ಯದ ಆಳ್ವಿಕೆ ನಡೆಸಿದ್ದನು. ಈಗಲೂ ಚಂದಾವರದ ಕೇಂದ್ರ ಭಾಗದಲ್ಲಿ ಒಂದು ಕೋಟೆ ಇದೆ. ಇದು ಒಂಬತ್ತು ಎಕರೆ ವಿಸ್ತೀರ್ಣ ಹೊಂದಿದ್ದು ಸುತ್ತಲೂ ಆಳವಾದ ಕಂದಕಗಳನ್ನು ಹೊಂದಿದೆ. ಕೋಟೆಯ ಗೋಡೆಯನ್ನು ಕೆಂಪು ಹಾಗೂ ಶಿಲೆಕಲ್ಲಿನಿಂದ ನಿರ್ಮಿಸಲಾಗಿದೆ. ಕೋಟೆಯ ಒಳಗಡೆ ಎರಡು ಬಾವಿಗಳು, ಒಂದು ಕೆರೆ ಹಾಗೂ ಅರಮನೆಯ ಅವಶೇಷಗಳಿವೆ. ರಾಜನ ಅಂಗರಕ್ಷಕ ಪಡೆಯು ಕುದುರೆಲಾಯ ಹಾಗೂ ನೀರುಣಿಸಲು ಕೆರೆ ಹೊಂದಿತ್ತು. ಕೋಟೆಯ ಪೂರ್ವಕ್ಕೆ ದೊಡ್ಡ ಹೆಬ್ಬಾಗಿಲು ಇದೆ. ಕೋಟೆಯ ದಕ್ಷಿಣಕ್ಕೆ ಸುಮಾರು ಇಪ್ಪತ್ತೈದು ಎಕರೆ ಸಮತಟ್ಟಾದ ರಣಬೈಲು, ರಣರಂಗ ಇತ್ತು. ಕೋಟೆಯ ಆಸು ಪಾಸು ಒಂದು ಕಿ ಮೀ ವ್ಯಾಪ್ತಿಯಲ್ಲಿ ಸೈನಿಕರಿಗೆ ವಸತಿ ಹಾಗೂ ಕುದುರೆಗಳಿಗೆ ನೀರಿನ ವ್ಯವಸ್ಥೆಯ ದೊಡ್ಡ ದೊಡ್ಡ ಕೆರೆಗಳು ಇದ್ದವು. ಅಂಗಡಿಹೊಳೆಯ ಪೂರ್ವಕ್ಕೆ ಆರೆಂಟು ಕಿಮಿ ವಿಸ್ತೀರ್ಣದಲ್ಲಿ ಅಂಗಡಿಗಳ ಸಾಲು ಮತ್ತು ಜನವಸತಿ ಇದ್ದ ಅನೇಕ ಅವಶೇಷಗಳಿವೆ. ಇಲ್ಲಿ ದೊರೆತಿರುವ ಶಿಲಾಶಾಸನಗಳು ಇಲ್ಲಿಯ ಪ್ರಸಿದ್ಧ ಅರಸುಗಳ ಬಗ್ಗೆ ತಿಳಿಸುವುದು. ಗಣಪತಿ ದೇವಸ್ಥಾನದ ಹತ್ತಿರ ದೊರಕಿರುವ ಶಿಲಾಶಾಸನವು ಕ್ರಿ ಶ ಒಂದು ಸಾವಿರದ ಇನ್ನೂರ ಇಪ್ಪತ್ತೆರಡರಲ್ಲಿ ಮಹಾಮಂಡಲೇಶ್ವರ ತ್ರಿಭುವನಮಲ್ಲ ಕದಂಬನು ಚಂದ್ರಿಕಾಪುರವನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳುತ್ತಿದ್ದನು ಎಂಬುದನ್ನು ತಿಳಿಸುತ್ತದೆ. ಇದು ಕಾವದೇವರಸನ ಬಿರುದಾಗಿತ್ತು. ಕ್ರಿ ಶ ಒಂದು ಸಾವಿರದ ಇನ್ನೂರ ಐವತ್ತೈದರಲ್ಲಿ ಗೋಕರ್ಣದಲ್ಲಿ ದೊರೆತ ತಾಮ್ರ ಶಾಸನವು ಕಾವದೇವರಸ ಎಂಬ ರಾಜನು ಚಂದಾವರವನ್ನು ಆಳುತ್ತಿದ್ದನು ಎಂದು ತಿಳಿಸುತ್ತದೆ. ಇವನ ರಾಜ್ಯವು ಶರಾವತಿಯಿಂದ ಗಂಗಾವಳಿ ನದಿಯ ದಕ್ಷಿಣದ. ಇವನ ಉತ್ತರಾಧಿಕಾರಿ ಬೀರದೇವನ ಕಾಲದಲ್ಲಿ ನಾರಾಯಣ ಚಂದಾವರ ಇವನ ಪ್ರಧಾನ ಮಂತ್ರಿಯಾಗಿದ್ದನು. ಅವನು ಯೋಗ ನರಸಿಂಹ ಎಂಬ ತನ್ನ ಮನೆ ದೇವರಿಗೆ ದೇವಸ್ಥಾನ ಕಟ್ಟಸಿ ಸಾಕಷ್ಟು ಭೂಮಿಯನ್ನು ದತ್ತಿ ನೀಡಿದನು. ಅದು ಈಗಿನ ಈಶ್ವರ ದೇವಾಲಯವಾಗಿದೆ. ರಣಮಾಸ್ತಿ ದೇವಸ್ಥಾನದ ಹತ್ತಿರ ಇರುವ ಶಿಲಾಶಾಸನವು ಕಾವದೇವರಸನ ಸೇನಾಧಿಪತಿ ಕಪಾಲಿವೀರನು ಯುದ್ಧದಲ್ಲಿ ಮರಣ ಹೊಂದಿದನು ಮತ್ತು ಅವನ ಪ್ರೇಯಸಿ ಬೆಂಕಿ ಕುಂಡದಲ್ಲಿ ಹಾರಿ ಸ್ವರ್ಗಸ್ಥಳಾದಳು ಎಂಬುದನ್ನು ತಿಳಿಸುತ್ತದೆ. ಮುಂದೆ ಅವಳೇ ಕೆಂಡದ ಮಾಸ್ತಿ ದೇವಿಯಾಗಿ ಪೂಜಿಸಲ್ಪಟ್ಟಿದೆ. ಕೋಟೆಯ ಹತ್ತಿರ ಇರುವ ಕೋಟೆಮಕ್ಕಿಯಲ್ಲಿ ಲಕ್ಷೇಶ್ವರ ದೇವಾಲಯ ಹಾಗೂ ಚಾಲುಕ್ಯರ ಕಾಲದ ಪಾರ್ಶ್ವನಾಥ. ಕೋಟೆಯ ಹೊರಗಡೆ ದೊರಕಿರುವ ಒಂದು ವೀರಗಲ್ಲು ಶಾಸನವು ಶೂಲದ ಬೀರ, ಬೀರ ದೇವನ ದಂಡಯಾತ್ರೆಯ ಕುರಿತು ವಿವರಿಸುತ್ತದೆ. ಬೀರ ದೇವನು ಚಂದ್ರಗುತ್ತಿ ದೊರೆ ಮಲ್ಲದೇವನ ಜೊತೆಗೆ ನಡೆದ ಕಾಳಗದಲ್ಲಿ ದಂಡನಾಯಕ ಸಾಮೆನಾಯಕ, ಕರ ವಸೂಲಿ ಮಾಡುವ ಅಧಿಕಾರಿ ಮತ್ತು ನಾರಾಯಣ ಸಂಧಿವಿಗ್ರಹಿ ಇವರು ವೀರ ಮರಣ ಹೊಂದಿದರು ಎಂದು ವಿವರ. ದೇವರಸ ನಾಯಕ ಇಲ್ಲಿ ಆಳಿದ ಕೊನೆಯ ದೊರೆ ಆಗಿದ್ದನು. ಚಂದ್ರಿಕಾಪುರವು ಮುಂದೆ ಕ್ರಿಸ್ತ ಶಕ ಸಾವಿರದ ಆರುನೂರ ಆರರವರೆಗೆ ಗೇರುಸೊಪ್ಪ ದೊರೆಗಳ ವಶದಲ್ಲಿತ್ತು. ಈ ಅವಧಿಯಲ್ಲಿ ಇಲ್ಲಿ ಚಂದ್ರಸೇನ ಎಂಬ ಅರಸ ಆಳಿದ್ದರಿಂದ ಇದು ಚಂದಾವರ ಎಂದು ಕರೆಯಲ್ಪಟ್ಟಿತು. ಕ್ರಿಸ್ತ ಶಕ ಸಾವಿರದ ಆರುನೂರ ಆರರಲ್ಲಿ ಕೆಳದಿ ಅರಸನು ಇದನ್ನು. ಕೋಟೆಯ ಹೊರಗಡೆ ದೊರಕಿರುವ ಒಂದು ವೀರಗಲ್ಲು ಶಾಸನವು ಶೂಲದ ಬೀರ, ಬೀರ ದೇವನ ದಂಡಯಾತ್ರೆಯ ಕುರಿತು ವಿವರಿಸುತ್ತದೆ.
ಬೀರದೇವನು ಚಂದ್ರಗುತ್ತಿ ದೊರೆ ಮಲ್ಲದೇವನ ಜೊತೆಗೆ ನಡೆದ ಕಾಳಗದಲ್ಲಿ ದಂಡನಾಯಕ ಸಾಮೆನಾಯಕ, ಕರ ವಸೂಲಿ ಮಾಡುವ ಅಧಿಕಾರಿ, ಮತ್ತು ನಾರಾಣ ಸಂಧಿವಿಗ್ರಹಿ ಇವರು ವೀರ ಮರಣ ಹೊಂದಿದರು ಎಂದು ವಿವರ. ದೇವರಸ ನಾಯಕ ಇಲ್ಲಿ ಆಳಿದ ಕೊನೆಯ ದೊರೆ ಆಗಿದ್ದನು. ಚಂದ್ರಿಕಾಪುರವು ಮುಂದೆ ಕ್ರಿಸ್ತ ಶಕ ಸಾವಿರದ ಆರುನೂರ ಆರುರವರೆಗೆ ಗೇರುಸೊಪ್ಪ ದೊರೆಗಳ ವಶದಲ್ಲಿತ್ತು. ಈ ಅವಧಿಯಲ್ಲಿ ಇಲ್ಲಿ ಚಂದ್ರಸೇನ ಎಂಬ ಅರಸ ಆಳಿದ್ದರಿಂದ ಇದು ಚಂದಾವರ ಎಂದು ಕರೆಯಲ್ಪಟ್ಟಿತು. ಕ್ರಿಸ್ತ ಶಕ ಸಾವಿರದ ಆರುನೂರ ಆರುರಲ್ಲಿ ಕೆಳದಿ ಅರಸನು ಇದನ್ನು ವಶಪಡಿಸಿಕೊಂಡನು. ಇವನು ಭಕ್ತಿಪಂಥದ ನಾಮಧಾರಿಗಳನ್ನು ಮೇಲುಕೋಟೆಯಿಂದ ಕರೆಸಿಕೊಂಡು ಸೈನ್ಯಕ್ಕೆ ಸೇರಿಸಿಕೊಂಡನು. ಕೆಳದಿ ಅರಸರು ಒಂದು ಸಾವಿರದ ಆರುನೂರ ಎಪ್ಪತ್ತರ ದಶಕದಲ್ಲಿ ಇಲ್ಲಿಯ ಹನುಮಂತ ದೇವಾಲಯವನ್ನು ಹೊಸದಾಗಿ ನಿರ್ಮಿಸಿ ಈಗಿನ ಸವಾರಿ ಮೂರ್ತಿಯನ್ನು ಶ್ರೀ ಸಮರ್ಥ ರಾಮದಾಸರಿಂದ ಪ್ರತಿಷ್ಠಾಪಿಸಲಾಯಿತು. ಮಲ್ಲಾಪುರ ಗಣಪತಿ ದೇವಸ್ಥಾನದ ಹತ್ತಿರದ ಶಾಸನದ ಪ್ರಕಾರ ಇದನ್ನು ಮಲ್ಲಿನಾಥಪುರವೆಂದು ಕರೆಯುತ್ತಿದ್ದರು. ಇದು ರಾಜರ ಆಡಳಿತ ಕಾಲದಲ್ಲಿ ಒಂದು ಅಗ್ರಹಾರವಾಗಿತ್ತು. ಇಲ್ಲಿ ಸಾರಸ್ವತ ಬ್ರಾಹ್ಮಣರು ವಾಸವಾಗಿದ್ದು ಆಡಳಿತದಲ್ಲಿ ದೊಡ್ಡ ಹುದ್ದೆಯನ್ನು ನಿರ್ವಹಿಸುತ್ತಿದ್ದರು ಹಾಗೂ ಯಜ್ಞಯಾಗಾದಿಗಳನ್ನು ನಡೆಸುತ್ತಿದ್ದ. ಇಲ್ಲಿ ಚಿತ್ರಾಪುರ ಗುರುಮಠದ ಶಾಖೆ ಇದ್ದು ಇಲ್ಲಿ ನಾಲ್ಕನೆಯ ಗುರುಗಳ ಸಮಾಧಿ ಇದೆ. ಇದಲ್ಲದೆ ಗೋಪಾಲಕೃಷ್ಣ, ದತ್ತಾತ್ರೇಯ ಮತ್ತು ಗಣಪತಿ ದೇವಾಲಯಗಳಿವೆ. ಈಗ ಚಂದಾವರದಲ್ಲಿ ಹಿಂದೂ, ಮುಸ್ಲಿಂ ಹಾಗೂ ಕ್ರೈಸ್ತರು ಕೂಡಿ ಸಹಬಾಳ್ವೆ ನಡೆಸುತ್ತಿದ್ದಾರೆ. ಒಮ್ಮೆ ನೋಡಿ ಬನ್ನಿ ನಮ್ಮ ಚೆಂದದ ಚಂದಾವರವನ್ನು.